ಎರ್ಲೆಗ್ ಮಾತ ಮರ್ದ್ ಎಂಚಿನ ಪಂಡ ಅಪಗಡ್ ಬೊಳ್ಳುಳ್ಳಿ, ಎಡ್ಡೆ ಮುಂಚಿ ಬೊಕ್ಕ ಬೆಲ್ಲ.
ಬೆಲ್ಲ.
ನೇನು ಪೊರ್ಲು ಗುದ್ದುನು. ಕೆಲವುದು ಸ್ಟ್ರಾಂಗ್ ಒಂಚೂರು ಎಡ್ಡೆ ಬುಳೆಯಿನ ಎರು ಐಕ್ ಶುಂಠಿಲ ಪಾಡೊಂತುಂಡು. ಐನ್ ಬೆಲ್ಲಡ್ ಮುದ್ದೆ ಮಲ್ತ್ ದೊಂಡಿಗೆ ತೊಗೆತ ಒಂಜಿ ಓಂಟೆ ಲೆಕ್ಕ ಮಲ್ಪುವೆರ್. ಆ ಓಂಟೆನ ಐನ್ ಉಂದು ಮಲ್ತ್ ಐಕ್ ಮರ್ದ್ ದಿಂಜಾದಿತ್ತೆ ಪೂರ ಕುಪ್ಪಿಡ್ಲ ದಿಂಜಾದ್ ದೊಂಡೆಗ್ ಮೈ ಚೀರಿ ಮುಳ್ಳು ಉಂಡಲ್ಲಿ ನಾಚಿಕೆ ಮುಳ್ಳು ಅನ್ಪೆರ್ ಐಕ್ ಚೀರಿ ಮುಳ್ಳು. ಐನ್ ಪೂರ ಗುದ್ದುದು ಉಂದು ಕಟ್ ಮಲ್ತುದು ಐತ ಕಷಾಯ ಮಲ್ಪೆರುಂಡು. ಐನ್ಲ ಪರ್ಪವೇತುಂಡು ಐಕ್. ಬೊಕ ಇರೆಗ್ ಈ ಬಾರೆದ ದಂಡೆ ಉಂಡದೆ, ಐನ್ ಸೋಕು ಕೊಚ್ಚುನು ಪಿಸ್ ಪಿಸ್ ಪಿಸ್. ಐನ್ ಪಾಡುನು ಮಸ್ತ್ ಪಾಡು ಒಂಜಿ ಕಾಂಟ್ಯ ಪಾಡೊಂದಿತ್ತ. ಒಲ್ಲೆಗ್ ದೊಂಡೆಡ್ ಲಕ್ಕೆದುಂಡು ದುಂಬು. ಐಕ್ ಒಂಜಿ ಈತ್ ಮಲ್ಲ ಒಂಜಿ ಉಣ್ಣುದ ಲೆಕ್ಕ ಈತ್ ಮಲ್ಲ ಆಪುಂಡು. ಐನ್ ಪಾಡ್ದು ಓಪನ್ ಮಲ್ತುದು ಪುಡಪೆರುಂಡು. ಕೊಂಬು ಮುಟ್ಟಾಂಡ ಅಗೆಲ ಮಲ್ಪೆರೆ ದುಂಬುದಕಲ್ನ ಉಂದು ಮೂಂಕು ಸುರಿಪುನ ಉಂದು ಮೂಂಕು ಸುರಿಯರೆ. ಇಂದೆ ನೆಕ್ ಇಡೆಗ್ ಬಲ್ಲು ಪಾಡ್ದು ವಾಪಸ್ ನೇನ್ ಕಟ್ಟರೆಂಡು. ಬೊಕೊಂದು ಎರುತ ಪಾಡ ದೆಪ್ಪೆರೆ ಬಾರಿ ಸೂಕ್ಷ್ಮ ಇಂಚ ಬೊಟ್ಟುದು ದೆಪ್ಪುನಿ.
ಈ ಎರ್ಲೆಗ್ ದಾದನ ಹುಷಾರಿಜ್ಜನ ಆಪುನ ದಾದ ಪೂರ ಮರ್ತು ಕೊಡೋಡು ಐತ ಬಗ್ಗೆ ಪೂರ ಬೊಕ ಸಲಕರಣೆ ಪೂರ ಉಂಡು ಇರೆಡ. ಅಲ್ಪ ದೀತಾರ್.
ಹ್ಮ್ ಹ್ಮ್
ಅಡೆಗೆ ಪೋಯಿ ಐತ ಬಗ್ಗೆ ಅಂತೆ ಮಾಹಿತಿ ವೀಕ್ಷಕರೇ ಕೊರ್ಲ. ಒಯ್ಕ್ ಪಂಡ ನನ್ನ ದುಂಬಗ್ ಏರನ್ಲ ಕೂಟಕ್ಕೆ ಬರ್ಪುನ ಜವನೆರೆಗ್ ಬಾರಿ ಒಂಜಿ ಉಪಯೋಗ ಆಪುನ ವಿಡಿಯೋ ಇಂದು.
ವಿಡಿಯೋ ಇತ್ತೆದ ಮತ್ತೆ ಪೊಸ ಪೊಸ ನೆಟ್ ಆಚ ಐತ ಒಂಜಿ ವಿಧಿ ವಿಧಾನದ ಲೆಕ್ಕ ಮಲ್ತ್ ಲೆಕ್ಕನೆ ಅಪೂರ್ಬುಲು ಸಾಧಾರಣ ಜನಕ್ಕೆ ಕಲ್ಪದೀರು.
ಸರಪಾಡಿ.
ಸರಪಡೆ ಪನ್ನಿ ಅಂಡ ಎರ್ಲೆನ ಬಗ್ಗೆ ಎಂಕ್ ಇತ್ತೆದ ಮಟ್ಟಡ್ ಮೇಂಟೆನೆನ್ಸ್ ಐನು ಒಂಜಿ ಚೂರು ಪನ್ನಾರ ಆರ್ ಪೊರ್ಬುಲು. ಆರ್ ಐನು ಸಾಧಾರಣ ಜನಕ್ಕೆ ಕಲ್ಪದೀರು. ಪಾಡದೆಪ್ಪುನ ಎಂಚ, ಕೊಂಬುದ ಕತೆ ಎಂಚಿನ, ಐಕ್ ಎಣ್ಣೆ ಎಂಚ ಪೂಜೋಡು, ಎಂಚ ಐತ್ ಮಸ್ಲಿಸ್ ಮಲ್ಪೊಡು, ಐನ್ ಮಾತ ಪಂಡದು ಕೊರ್ಪೆರ್. ಅಂಡ ಎಂಕ್ ಗೊತ್ತಿತ್ತಿನ ಲೆಕ್ಕೊಡು ಎಂಕಲ್ನ ವಜ್ರಕುಮಾರ್ ಜೈನ್ ಪಂಡದು ಬರೆಮರ ಗೊತ್ತುದಾರ ಆರ್ಲ. ಆರ್ಲ ಮಸ್ತ್ ಈ ಎರ್ಲೆನ ಬಗ್ಗೆ ಮಸ್ತ್ ಮರ್ದ್ ಪೂರ ತಯಾರು ಮಲ್ತೊಂದು ಇತ್ತೆರ್. ಒಂಜಿ ಇತ್ತೆ ಒಂಜಿ ಇರೆಗ್ ಎಕ್ಸಾಂಪಲ್ ಯಾನ್ ಇರೆ ಪನ್ಪುನಂಡ ಏರ್ಕೊಂಜಿ ಬಂಜಿ ಎರ್ಕುಂಡು. ಐಕ್ ದಾಯ್ತ ಅಂದ್.
ಬಂಜಿ ಮಲ್ಲ.
ಬಂಜಿ ಮಲ್ಲ ಆಪುಂಡು ಎರ್ಕೊಂಡು ನಮಕ್ಲೆ ಗ್ಯಾಸ್ಟ್ರಿಕ್ ದ ಲೆಕ್ಕನೆ. ಅಂಡ ಐಕ್ ಎರ್ಲೆಗ್ ಮಾತ ಮರ್ದ್ ಎಂಚಿನ ಪಂಡ ಅಪಗಡ್ ಬೊಳ್ಳುಳ್ಳಿ, ಎಡ್ಡೆ ಮುಂಚಿ ಬೊಕ್ಕ ಬೆಲ್ಲ.
ಬೆಲ್ಲ.
ನೇನು ಪೊರ್ಲು ಗುದ್ದುನು. ಕೆಲವುದು ಸ್ಟ್ರಾಂಗ್ ಒಂಚೂರು ಎಡ್ಡೆ ಬುಳೆಯಿನ ಎರು ಐಕ್ ಶುಂಠಿಲ ಪಾಡೊಂತುಂಡು. ಐನ್ ಬೆಲ್ಲಡ್ ಮುದ್ದೆ ಮಲ್ತ್ ದೊಂಡಿಗೆ ಪಾಡು. ದೊಂಡಿಗೆ ಪಾಡು. ಅವು ಇಜ್ಜಿಂಡ ಅಗಿನಾಗ ಕೈಪೆ ಬರ್ಪುಂಡು ಪಿದಾಯಿ ಉಡುಪುಂಡು ಅವು. ಐಕ್ ದೊಂಡೆಗೆ ಕೈ ಪಾಡ್ದು ಪಾಡುನು. ಬೊಕ್ಕ ಕೆಲವು ಎಂಕುಲು ಆಯುರ್ವೇದಿಕ್ ಮರ್ದ್ ಒಂಜಿ ನೆತ್ತ ಮರತ ತೊಗೆತ ಒಂಜಿ ಓಂಟೆ ಲೆಕ್ಕ ಮಲ್ಪುವೆರ್. ಆ ಓಂಟೆನ ಐನ್ ಉಂದು ಮಲ್ತ್ ಐಕ್ ಮರ್ದ್ ದಿಂಜಾದಿತ್ತೆ ಪೂರ ಕುಪ್ಪಿಡ್ಲ ದಿಂಜಾದ್ ದೊಂಡೆಗ್ ಮೈಪುಂಡು. ಬೊಕ ಇತ್ತೆ ಇಂಜೆಕ್ಷನ್ ದ ಲೆವೆಲ್ಡ್ ಮಸ್ತ್ ಮರ್ದ್ ಉಂಡು. ಅಪಗ ಕೊರೊಂದಿತ್ತುನೆ ಓಂಟೆಡ್.
ಪರ್ಪುಜಿ ಪಂಡ ಸೀದಾ.
ಇಂಚ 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 ದೊಂಡೆಗ್ ಕೈ ಪಾಡು ಅತ್ ಇಂಚ ಇಂಚ ಕ್ರಮ ಉಂಡು ಐಕ್. ಇಂಚ ಮಾತ ಬಿರೆಲ್ ಪಾಡ್ದ್ ಐಕ್ ಲೈಕ್ ಬಾಯಿ ಅಗಲ್ ಪೊಡೈತ ನಂಕ್ ಕೂಲಿ ತಿಕ್ಕೆರೆ ಬಲ್ಲಿ ಐತ ದೊಂಡೆನೆ ತಿಕ್ಕೊಡು. ಅಡೆಗ್ ಓಂಟೆಡ್ ನೆಟ್ ದಿಂಜಾದ್ ಓಂಟೆಡ್ ಮರ್ದ್ ಮೈಪುನೆ ಒಂಜಿ ಬಂಜಿಗ್. ಬೊಕ ಇರೆಗ್ ಅಂಬಿ ಪಾಡ್ಜಿಂಡ ಬತ್ತ ಬಂಗಾಂಡ ಕೈಯೇ ಪಾಡುನಿ. ಐತ ಮೋಷನ್ದ ಜಾಗಗ್ ಕೈಕ್ ಪೂರ ತಾರೆದೆಣ್ಣೆ ಪಾಡ್ದು ಕೈ ಪಾಡ್ನು. ಉಗುರು ಮಾತ ಮಾತ ದೆತ್ತದು ಸ್ವಚ್ಛ ಮಲ್ತದು ಪಂಡ ಉಲಾಯ್ದಾಲ್ ತಾಗರೆ ಇನ್ಫೆಕ್ಷನ್ ಆಯಿರ್ಬಲ್ಲಿ. ಆಯ್ತಾ ಉಲಾಯ್ಡ್ ಪೂರ ತೂದು ಬೊಡ್ಚಂದ ದೆತ್ತುಂಡ ಅವು ಎರ್ಲುಲ ಬೀಲ ಇಂಚ ದೆರ್ತು ಕೊರ್ಪೆದುಂಡು. ಅವು ಎಂಕ್ಲು ಮಾತ ತೂಯಿನವು. ಬೊಕ
ಇಂದು ನಮ್ಮ ಗೋ ಡಾಕ್ಟರ್ ನಕ್ಲ ಕೆಲವರು ಮಲ್ಪೆರ್.
ಗೋ ಡಾಕ್ಟರ್ ನಕ್ಲು.
ದುಂಬುದಕ್ಲು.
ದುಂಬುದಕ್ಲು ಮಲ್ಪೆರ್. ಎಂಕ್ಲೆಗ್ ಎಂಕ್ಲು ಮಾತ್ರ ದುಂಬುದಕ್ಲ ಇನ್ನು ತೂದು ಗೊತ್ತು. ಬೊಕ ಕೆಲವು ದಪ್ಪುನಾಗ ಕಾರ್ಗ್ ನಾಯರ್ ಕಂತ ಬೀರು. ಅವು ದಪ್ಪುನಾಯನ ಮಿಸ್ಟೇಕ್. ಎರ್ಲು ಪೋಪ ಅಂಚಿ ಇಂಚಿ ಮಲ್ತೊಂದು ಪೂರ ಪೋಪ. ತತ್ತದು ನಾಯರ್ ಎರುಕು the ಕಾರ್ಗ್ ತಾಗುಂಡು. ಅವೆಕ್ ದಡ್ಡಲ್ದ ಐತ ಚೋಲಿನ ದೆತ್ತದು ಸರ್ಲು ಗುದ್ದುದು ಸರೀ ಬೆಚ್ಚ ನೀರು ಪಾಡ್ದು ಬೇಪವುನು. ಬೇಪಾಡ್ದೈಕ್ ಎರ್ಲೆನ್ ಜೆಪ್ಪುಡಾದ್ ಮೈಪುನಿ. ಅವು ಗಾಯ ಆದಿಪ್ಪುಂಡು. ಅವು ಬಾರಿ ಮರ್ದ್. ಐಕೊಂಜಿ ರಡ್ಡೆ ದಿನೊಟು ಉಣ್ಗುದಾಪುಂಡು ಅವು. ಒಂಜಿ ದಿನ ಇರೆಗ್ ಕಿದೆ ಕೊನೆರ ಆಪುಜಿ, ಮಸ್ತ್ ಗಾಯ ಆದಿತ್ತುಂಡ. ಇಜ್ಜಿಂಡ ರಡ್ಡ್ ದಿನೊಟು ಉಣ್ಗುದುಂಡು, ಉಣ್ಗುಂಡಿ. ಬೊಕ ಎಂಕ್ಲು ಜಾಸ್ತಿ ಈ ಮರಟ್ ಅರ್ಕೆ ತಪ್ಪು ತಿಕ್ಕುಂಡು. ಐನು ಮಾತ ಕೊನತುದು ಕೊಚ್ಚಿದು ಐತೊಟ್ಟಿಗೆ ಕುಡು ಮಲ್ತ್ ಪಾಡ್ನೆಲ ಉಂಡು. ಅಡ್ಡ ದಟ್ಟ ಪುಷ್ಟ ಆಪುಂಡು.
ಮಾತ ಮಾತ ಕಡೆ ತಿಕ್ಕುಜಾನ ಕಾಡಡ್ ಬರ ತಿಕ್ಕು.
ಇತ್ತೆ ಏರ್ಲ ನಾಡುಜೆರ್. ಅಂಡ ಎಂಕ್ಲೆಗ್ ಮಲ್ತೊಂದಿತ್ತ ರಜೆ ತಪಗ ಮಾತ್ರ. ಬೊಕ ಬೇಲೆದಕ್ಲು ಇತ್ತೇರಿಲ್ಲ ಅಲ್ಲಿ. ಅಂಡ ಎಂಕ್ಲು ಪೋಪೆದಕ್ಲ ಬೆರಿಯೆ ಎಂಕ್ಲೆ ಅವು ಒಂಜಿ ಮರ್ಲಿತ್ತು ಒಟ್ಟಿಗೆ ಬೆರಿಯ ಪೋಪುನವು. ಬೊಕ ಇರೆಗ್ ನೆತ್ತ ಚೀರಿ ಮುಳ್ಳು ಉಂಡಲ್ಲಿ, ನಾಚಿಕೆ ಮುಳ್ಳು ಅನ್ಪೇರು. ಐಕ್ ಚೀರಿ ಮುಳ್ಳು ಐನು ಪೂರ ಗುದ್ದುದು ಉಂದು ಕಟ್ ಮಲ್ತುದು ಐತ ಕಷಾಯ ಮಲ್ಪೆರುಂಡು. ಐಲ್ನ ಪರ್ಪವೇದುಂಡು ಐಕ್.
ಅವು ಐಕ್.
ಬಂಜಿ ಉಬ್ಬೇರ್ನೈಕ್ ಅವ್ಲ ಆಪುಂಡು. ಅವ್ಲ ಒಂಜಿ ಆಪುಂಡು. ಅವ್ಲ ಬಾರಿ ಶೋಕು ಇರು ಮೋಷನ್ ಮಾತ ಬಾರಿ ಶೋಕು ಪೋಪುಂಡು. ಐಟ್ ಕರೆಕ್ಟ್ ಗೊತ್ತಾಪುಂಡು ಎರು ಮೈಪುನಗ. ಬೊಕ ಇರೆಗ್ ಈ ಬಾರೆದ ದಂಡ ಉಂಡದಿ. ಐನ್ ಸೋಕು ಕೊಚ್ಚುನು ಪೀಸ್ ಪೀಸ್ ಪೀಸ್. ಐನು ಪಾಡುನು ಮಸ್ತ್ ಪಾಡು. ಒಂಜಿ ಕಾಂಟ್ಯ ಪಾಡೊಂದಿತ್ತ ಒಟ್ಟಿ ತಿನ್ಪೆದ. ಅವು ಅರೆಗ್ಗಳ್ಳಿ ಜಾಸ್ತಿ ಪಾಡುನಿ ಮಾರಿ ಎಲ್ಲಡತ್ತು. ಅರೆಗ್ಗಳ್ಳಿ.
ಸಮ ಆಪುಂಡು.
ಆ? ಬಾಜೆಲುಗಲ ಆಪುಂಡು, ಬಂಜಿ ದಿಂಜಾರ್ಲ ಆಪುಂಡು.
ಬೊಕ ನಮ್ಮ ಐಕ್ ನಮ್ಮ ಮನುಷ್ಯರ್ಲ ತಿನ್ಪತೆ ಕಿಡ್ನಿ.
ನಮ್ಮಲ ಅವು ಎಲ್ಲಿ ಉಳಾಯ್ದ ತಿನ್ಪುನೆ. ತಿರ್ಲು ಮಾತ್ರ ಮನುಷ್ಯರು ತಿನ್ಪುನೆ. ನೇನು ಪೂರ ತಿನ್ ನೆಟ್ಟು ಏರ್ಲು ಪೂರ ತಿನ್ಪ. ಅವೆಳದ ಕೈರಾಗ ಪಿರ ಚೀರಿ ಮಲ್ಲು ಎರ್ಲೆಗ್ ದೊಂಡೆಡ್ ಲಕ್ಕೆದನು ದುಂಬು. ಒಂಜಿ ಈತ್ ಮಲ್ ಒಂಜಿ ಉಣ್ಣುದೆಲಕ ಈತ್ ಮಲ್ಲ ಆಪುಂಡು. ಐನು ಪಾಡ್ದು ಓಪನ್ ಮಲ್ತದು ಪುಡಪೇರುಂಡು. ಓಪನ್ ಮಲ್ಪುನಂಡ ದೊಂಡೆಗೆ ಬಾಯಿ ಪಾಡುಂಡು. ಎರ್ಲುನು ಪಲಡ್ಡ ಜಪಡವುನು. ಪಲಡ್ಡ ಪಂಡ ಇಂಚ ಅಡ್ಡ ಪಾಡುನು. ಐಟ್ ಪೂರ ಐನ್ ಮಾತ ಪತ್ತೆರುಂಡು. ಜೋರ್ದೆರ್ಲಂಡ ಒಂಚೂರು ಬಂಗ ಆಪುಂಡು. ಐನ್ ಇಂಚ ಬಾಯಿ ಅಗೆಲ್ತದು ಇಂಚ ಕೈ ಪಾಡ್ದು ನನೊಂಜಿ ಕೈಟ್ ಐನ್ ಪತ್ತುದು ದೀದ್ ಬಾರಿ ಸೂಕ್ಷ್ಮಡ್ ಐನ್.
ಎಕ್ಸ್ಪರ್ಟ್ ಬೋಡು.
ಬೋಡು ಬೋಡು ಬೋಡು. ಏನಾಡ್ದು ಪೂರ ಬಲ್ಲಿ ಎಂಕಲ್ ತೂತುನಿ ಮಾತ್ರ.
ಆರು ಇರ್ನ.
ಆರು ಚಿಕ್ಕಪ್ಪ ಮಲ್ತೊಂತೀರು ವಜ್ರಕುಮಾರ್ ಜೈನ ಪಂಡದು. ಐಕ್ ಒಂಜಿ ಇತೇ ಮಲ್ಲ ಒಂಜಿ ಮುಳ್ಳು. ಅವ್ಲೊಂಜಿ ಆಯುರ್ವೇದಿಕ್ ಟೈಪ್. ಬೇತೆ ಇರೆಗ್ ದೊಂಡೆದೊಲ ಐಗತ್ತ ಬೇತೆ ಇರ್ ವಾಯಿನ ಪಾಡ್ಡಲ ಐಕ್ ಉಂದು ಆಪುಂಡು. ಬೇನದು ಅತ್ತು ಎಲರ್ಜಿ ಆಪುಂಡು. ಇನ್ಫೆಕ್ಷನ್ ಆಪುಂಡು. ಐಕ್ ಉಂದೊಂಜಿ ಆ ಐಟಮ್ ಐಟ್ ಬುಡಪುನೆ. ಅವು ಪಿರ ಐನು ಆ ನೆತ್ತೆರ್ನ ಪೂರ ಪಿದೆ ದೆಪ್ಪುಂಡು. ಐಟ್ ಬೊಕ ಬೆಚ್ಚ ಬೆಚ್ಚ ತೆಲಿ ಮೈಪುನೆ. ಇಜ್ಜಿಂಡ ಬೆಚ್ಚ ನೀರುಗು ಉಪ್ಪು ಪಾಡ್ದು ದೊಂಡೆಗೆ ಮೈಪುನೆ. ಅವು ಆ ಜಾಗಗ್ ಪೋದು ಟಚ್ ಆಪುಂಡು ಈ ಉಪ್ಪು.
ಉಪ್ಪು ಕೂಡ್ಲೆ.
ಸೈಪುಂಡು ಅಂದ್. ಈ ಎರ್ಲೆಗ್ ಮೂಂಕು ಸೂರಿನ ಬೆಟ್ಟಿಗೆ ಎಂಕುಲು ಪೂರ ದುಂಬು ತೂನಾಗ ಬಾಯಿಡಿ ಆ ಮೂಂಕು ಸೂರಿನ ಆತ್ ಜಾಗುಂಡತೆ ಅವು ಬೇನೆ ಐಕ್ ಬೊಕ ತಡಪುಜಿ ಐತ ಬೇನೆ ಉನ್ಗುಜಿ. ಐಕ್ ಉಪ್ಪಿ ನೀರು ಮಲ್ತ್ ಬಾಯಿಡ್ ದಿಂಜಾದ್ ಇಂಚ ಉಬಿಪುನಿ. ಇಂಚ ರಟ್ಟವನಿ.
ಆಡಿಗೆ ಬೂರ್ಲೆ.
ಉಬಿಪುನೆ ಆ ಎರ್ಲೆಗ್ ಒಂಜಿ ಒಂದು ಬೊಕ ಎನ್ನ ಆರ್ ಚಿಕ್ಕಪ್ಪ ಒಂಜಿ ಎತ್ತು ಮಲ್ಲ ಎರ್ಲೆನ್ನ ಎತ್ತು ಮಲ್ಲ ತಾಡುನ ಎರ್ಲೆನ್ನ ಆ ಟೈಮ್ಡ್ ಬತ್ತನಾರು. ಅರೆಗ್ ಬಾರಿ ಪುದರ್ ಇತ್ತುಂಡು. ಮೂಂಕು ಸೂರಿಡಂಡ ವಜ್ರ ಅಣ್ಣೆರ್ ಬರೊಡು ಅಣ್ಣೆರ್ ಬತ್ತುಂಡ ಅಣ್ಣು ಅರೆ ಪೂರ ಒಂಜಿ ಅಪಗ ಒಂಜಿ ತೆರಿವು ಅಕ್ಲೆಗ್. ಆರು ಪೂರ ಕೊಂಬುಗು ಒಂಜೇ ಪೆಟ್ಟು ಹಾಕುನು ಟಕ್ಕ ಅಂದ್. ಮಲ್ಲ ಕೊಂಬು ಇಪ್ಪುಂಡು ಎರ್ಲೆಗ್ ಒಂಜೇ ಪೆಟ್ಟು. ಒಟ್ಟಾರೆ ಏಪಲ ಏರ್ಲ ಹಾಕ್ಯರ ಬಲ್ಲಿ ಎಂಕಲ್ಲ ಆಪುಂಡು ಅವು ಪಣ್ಣ ಕೇಂಡು ಪಣ್ಣದ ಹಾಕ್ಯರ ಬಲ್ಲಿ. ಒಂಜಿ ಪೆಟ್ಟು ಹಾಕನಟ್ಟಿಗೆ ಅವು ಸ್ಟ್ರಕ್ ಆಪುಂಡು ಅಡಿಗೆ ಅವ್ನು ನೆತ್ತಿಗೆ ಆತು ತಾಗುಂಡು. ಅಪಗ ಅಡ್ಡ ಆಡುನು ಎರುನು. ಅಪಗ ಅಡ್ಡ ಪಾಡಿ ಸಾತಿಗ ಒಂತ ಗಿರ್ಮೆತ್ತಲ್ಲ ಗಿರ್ರ ಒಂದು ಇಪ್ಪುಂಡು ರಬಕ ದಬ್ಬಣ ದಬ್ಬಣ ಪಂಡಿತ ಎಂಕಡ ಆಯ್ತ ಉಂಡು ಸಲಕರಣೆ ಬೇತೇನೆ ಅವು ಇರಕ್ ಒಂಜಿ ನೆತ್ತ ಕಂಗದ ಸಲಕರಣೆ ಎಲ್ಲ ಮಲ್ಪುಂಡು. ಇಂಚ ಸಪೂರದ ಐನ್ ಮಾತ ನೈಸ್ ಮಲ್ತುದು ಐನ್ ಪೂರ ಕೈಬೇದೆ ನಡು ಪೂರ ಪಾಡ್ರೆಂಡು. ದಾಯೆ ಪಂಡ ಉಲು ತಾಗಂಡ ಅಲ್ಪ ಒಂದು ಆರೆ ಬಲ್ಲಿ ಅಲರ್ಜಿ ಒಂದು ಬೋಪುಂಡು ಅವು ಬೊಕ್ಕ ಗಾಯ ಒರಿಂಡ. ಅಂಚಿನ ಮಾತ ಸಲಕರಣೆಲು ಉಲ್ಲ ಕೆಲ ಉಂಡು ಎಂಕಲ್ಡ ಕೆಲ ಮಾತ ಬೋತುಂಡು. ಇಂಚಿನ ಮಾತ ಒಂಜೊಂಜಿ ಐಕ್ ಉಂದು ಮರ್ದ್ ಕೊರ್ಪುನಂಚಿನ ಒಂಜಿ ಉಂದು.
ಮರ್ದ್ ಕೊರ್ಪುನ. ಎಂದು ಪೂರ ಮರ್ದದ ಪಂಡರ್ ನಮ್ಮ ಸಲಕರಣೆ ಉಳ್ಳಲ್ಪ.
ಇತ್ತ ನುಗ ಮಾತ ದುಂಬು ಮಲ್ಪೇದಿನಿ ಎಂಕಲ್ನ ಒಂಜಿ ನೆಕ್ಕ ಪಂಡ ಮಸ್ತ್ ಸಮಯ ಬರೋಡು ನುಗ ಮಲ್ತುಂಡ ಯಾರಂದ ಅವು ಮಸ್ತ್ ಸಮಯ ಬರೋಡು. ಈ ಪ್ರಾಯದಕ್ಲು ಪೂರ ಐನ್ ಬಾರಿ ಅವು ಪೊನ್ನೆದ ಮರತನೇ ನಾಡುನಿ. ಅವು ಪೊನ್ನೆದ ಮರತ ಮಲ್ತುಂಡ ಅವು ಸುಮಾರು ವರ್ಷ ಹಗುರಲ್ಲ. ಇತ್ತೆ ಪೂರ ಬೀಟಿದೆಲ್ಲ ಮಲ್ಪೇರು ಎರ್ಲೆಗ್ ತಾಕತ್ತಲ ಉಂಡು. ಇತ್ತೆ ಪೂರ ಪುಂಡಿ ನಾನಾ ನಮೂನೆದ ಪುಂಡಿ ಪಾಡ್ಬೇರು, ಕೆಲವು ನಮೂನೆದ ಖಾಲಿ ಇರ್ನ ಕುಡು ಅತ್ತು ಬೇತೆ ನಮೂನೆದೆಲ್ಲ ಪೂರ ಪಾಡ್ಬೇರು. ಅಂಚ ಸ್ಟ್ರೆಂತ್ ಉಂಡು. ಅಪಗ ಇರೆಗ್ ಕುಡು ಬುಡ್ಂಡ ತೌಡು ಬೇತೆ ದಾಲ ಇಜ್ಜಿ ಎರ್ಲೆಗ್. ಬೊಕ ಎಂಕುಲು ಉಂದುವೆ ಯಾರ್ಕಿ ತಪ್ಪು ಅವು ಅಂದು ಆತನ ಚೀರ್ಮುಲ್ಲ ಏನ್ ಮುಲ್ಲ ನೆಲ್ಲ ಪೂರ ಪಾಡ್ಬೇದ. ಇತ್ತೆ ಪೂರ ಡ್ರೈ ಫ್ರೂಟ್ಸ್ ಪೂರ ಕೊರ್ಪೆರ್ ಅತೆ ಯಾನ್ಲ ಕೊರ್ಪೆ. ಏನ ಬೇಲೆದಕ್ಲು ಮೊಕುಲು ಬುಡುಪುಜೆರ್ ಕ್ಯಾರೆಟ್ ಕನಲಿ ಬೀಟ್ರೂಟ್ ಕನಲಿ ಇಂದ್ ಬೊಕ ಐನ್ ನಮ ಮಲ್ತೊಂದು ಪೋಪ. ಅಪಗದ ಕಾಲಡ್ ಆತಿ. ಅಂಚ ಮಾತ ಆವೊಂದಿತ್ತುಂಡು. ಬೊಕ್ಕ ಜಾಸ್ತಿ ಎರ್ಲೆಗ್ ಪೂರ ಐತ ಬೆರಿಕ್ ಪೂರ ಈ ಕಕ್ಕೆ ಪೂರ ಬಾರಿ ಕುಲ್ಲೆದ ಅಪಗ ಎಣ್ಣೆ ಪೂಜಿ ಸತಿಗ್ ಒಕ್ಕುಂಡವು ಎರ್ಲೆನು ಕಿದಕ್ಕೆ ಬತ್ತದು. ಅಪಗ ಅವ್ಲೊಂಜಿ ಐಕೊಂಜಿ ಇದ್ದು ತಿನೋಡು ಪನ್ಪುನಂಚಿದ್ದು ಪಂಡ ಅಂಚೆ ಇಪ್ಪು. ಇತ್ತೆ ಕಕ್ಕೆ ಇಜ್ಜಿ ಕಕ್ಕೆದ ಏರ್ ದಿಕ್ಕುಜಿ. ಐಕ್ ಪೊನ್ನೆದ ಎಣ್ಣೆ ಪಾಡ್ದು ಪೂಜೆ ಅಂತ ಪೊನ್ನೆದ ಎಣ್ಣೆ. ಬೊಕ ಇರೆಗ್ ನನೊಂಜಿ ಉಂದು ಇತ್ತುಂಡು ಪೊನ್ನೆದ ಕಾಯಿಲ್ನ ಎರುಟು. ಅಪಗ ನಮ್ಮ ಜಾಸ್ತಿ ಆಕೆದಿನ ಎರ್ಲೆನ್ ಚಂದೊಳಿಗೆದ ಬಡುಟು ಅವತ್ತಂದೆ ಕಾಯರ್ದ ಬಡುಟು. ಕಾಯರ್ದ ಬಡುಟು ಹಾಕೊಂಡ ಉಲಾಯಿಗ್ಲ ಬಿಟ್ಟು ಊರುಂಡು ಉಲಾಯಿರ್ದ ಹುಣ್ಣು ಆಪುಂಡು ಐತ ಪೆಟ್ಟುಗು. ಇರ್ನ ಮೇಲ್ದ ನೆಕ್ಕ ಹಾಕೊಂಡಂಡ ಚಂದೊಳಿಗೆದ ಮರತ ಬಡುಟು ಹಾಕೊಂಡಂಡ ಐಕ ಪೂರ ಇರ್ನ ಒಲಿತ್ತ ಕಟ್ಟ ಅಪಗ ಪೂರ. ಇತ್ತೆ ಎನ್ನ ಚಿಕ್ಕಪ್ಪನ ಮಗೆಯವರು ಇಲ್ಲ ಎಂಕ್ ಮೆಗ್ಗಿ ಆಪುಂಡು. ಆ ಇನಿಕ್ಲ ನೆಯ್ಪಿ ಒಂಜಿ ರಡ್ಡ್ ನೆಯ್ಪೆ ಒಂಜಿ ದುಂಬುದ ಒಂಜಿ ನೆಕ್ ಬಡದು ಅದೆಲ್ಲ ಮಾರ್ರೆ ಬತ್ತೆರತ್ ನಾ ಎಂಕ್ಲೆ ಉಂಡು ಉಂಡು ಪನಿಯರೆ. ಬೊಕ ನುಗ ನಾಯರ್ಲ ಅಂಚೆನೆ ನಾಯರ್ ಜಾಸ್ತಿ ಕುಕ್ಕುದ ಮರತೇನೆ ಮಲ್ತೊಂತುನೆ. ಐಕ್ ಪುಡಿ ಪೊನ್ನೆದ ಮರತ ಮಲ್ತೊಂದು ಇತ್ತ. ಬೊಕ ಇರೆ ಇತ್ತೆ ಪೂರ ನಮ್ಮ ಪನೊರು ಪಂಡ ದಾಕಬ ದುಂಬು ಎಂಕುಲು ತೂನಗಲ ಪನೊರುಡ್ದುಲ ಕಂಗದ ನೇನು ಪನೊರ್ದ ಲೆಕ್ಕನೆ ಮನ್ಪುನೆ ಚೂಪ್ ಮಲ್ತುದು. ಐನು ಬೇತೆ ಆನಿದ ಮುಖಾಂತರ ಲೆಕ್ಕ ಒಂಜಿ ಇಕ್ಕುದ ಲೆಕ್ಕ ಉಂಡು, ಐಟ್ ಹಾಕುದು ಮಲ್ಪುನೆ. ಅವು ಇರಗು ಶೀಲ್ಡ್ ಪಾಡ್ಲೆಕ ಅವು ಪೋಪುಜಿ. ಬೊಕ ಕುಮ್ಮಲಾಪುಜಿ ಆತ್. ಬೊಕ ಅವು ಕಾಂಡ ದತ್ತು ಅಂತುಂಡು. ಐಡ್ದು ಬೊಕ್ಕ ಪನೋರ್ ಬತ್ತಿನೆಗೆ ಎಂಕ್ಲೆಗ್ ಪನೊಂದಿತ್ತೇರು. ಎಂಕುಲು ತೂನಗ ಪನೋರ್ ಬರೊಂದಿತ್ತುಂಡು, ಬೊಟೊಂದಿತ್ತೇರು ಆಚಾರನಕ್ಲು ಪೂರ ಮಲ್ತುದು. ಎರ್ಲೆಗ್ ಪಾರೆ ಜಾರುನೆಂದು.
ಅಂದ್.
ಆಯ್ತು, ಒಂಜಿ ಕೋಂಟು ಜಾರ್ದುಂತುನೆ. ಬೊಕ ಒಂಜಿ ಸೇಡಿ ಪತ್ತ ಅಂದಿತ್ತುಂಡು, ಐಕ್ಕಲ ಅಂಚೆನೆ ಐಕ್ ಇರ.
ಆಯ್ತಾ ಪರಿಹಾರ
ಈ ಪಾರೆ ಜಾರ್ನೈಕ್ ಈ ಪೊಣ್ಣೆದೆಣ್ಣೆ ಐಕ್ ಮೇಲ್ಗ್ ಪೋದು ಈಸುನು. ಈ ಪಿರ ಇಂಚಿನನೇ ವಸ್ತು ಮಲ್ತಾಯ್ತ ಬಂಜಿ ಕೊರ್ಪುನು. ಐಕ್ ಯಾನ್ ಇತ್ತೆ ಕಡೆ ಪಂಡೆತ.
ಅಂದ್. ಈ ಶುಂಠಿ.
ಶುಂಠಿ ಅವು ಬೊಕ ಬೆಲ್ಲ. ಬೆಲ್ಲ ಪಂಡ ಇರಗ್ ಓಲೆ ಬೆಲ್ಲಲ ಪಾಡೊಂತೀರು. ಬಂಜಿ ಪೂರ ಕ್ಲೀನ್, ನರನಾಡಿ ಪೂರ ತಯಾರಾವೊಂದಿತ್ತು. ಓಲೆ ಬೆಲ್ಲಗ್ ಬಾರಿ ಮಹತ್ವ ಉಂಡು. ಐಟ್ ಪೂರ ಬಾರಿ ಮರ್ದದ ಅಂಶ ಉಂಡು ಐಟ್. ಬೊಕ ಇರೆಗ್ ದುಂಬು ಪೂರ ಕುಪ್ಪಿಡ್ ಪಾಡ್ದೊಂದಿತ್ತ ಕಪ್ಪು ಬೆಲ್ಲ ಅಂದ್. ಕಪ್ಪು ಬೆಲ್ಲ ಪಂಡ ನಿಜವಾದ್ ಈ ಬೊಲ್ದು ಬೆಲ್ಲಡ್ದು ಬರ್ಪುನ ಐತ ಎಡ್ಡೆ ಐತ ಒಂಜಿ ಪೌಷ್ಟಿಕಾಂಶ ಐಟ್ ಇಪ್ಪುನೆ. ಅಂಚಿನ ಬೆಲ್ಲ, ಅಂಚಿನ ಬೆಲ್ಲನ್ ಪೂರ ದುಂಬು ಪೂರ ಜಂಗಡೆ ದಿಡೊಂತೀರ್. ಐನ್ ಪೂರ ಗುದ್ದುದು ಐಕ್ ರೆಡಿ ಮಲ್ತ್ ಕೊರ್ಪುನೆ. ಇತ್ತೆ ಮೇಲ್ದ ಪೆಟ್ಟುಗ್ಲ ಅಂಚೆನೆ ಜಂಗದ ಕರಿಲ ಈ ಪೊಣ್ಣೆದ ಎಣ್ಣೆಲ್ಲ ಪೂಜಿದ್ ಮಿಕ್ಸ್ ಮಲ್ತುದು ಕೆಬಿಕ್ ಸೈಡ್ಗ್ ಪೂರ ಪೆಟ್ಟಾಪಗ ಒಡೆ ಒಡೆ ಪೂರ ಇದ್ದುಂಡು. ಐನ್ ಪೂರ ಪಾಡ್ದು ಉಂದು ಮಲ್ಪೆದ. ಎಂಕ್ಲು ಎರು ಜಾಸ್ತಿ ದೆಕ್ಕೆದನೆ ಇರ್ನ ಮಡಲ್ ದಿಕ್ಕು ನೆತ್ತ ಇರೊಲ್ದ ಇರ ತಾರಿದ.
ಅಂದ್. ಅಂದ್ ಅಂದ್.
ಐನೊಂಜಿ ಈತ್ ಕೊನತ್ ಪೊರ್ಲು ಗುದ್ದುನಿ. ಗುದ್ದುದು ಎರ್ಲೆನ ಅಪಗ ತೋಡುಗೆ ಕೊನಪುನೆ ಜಾಸ್ತಿ. ಪೊಯ್ಯೆ ಇತ್ತಿನ ಜಾಗಡ್ ಕಟ್ಟುನಿ. ಈ ಪೊಯ್ಯೆನು ಪತ್ತುದು ಪೊರ್ಲು ನೆಕ್ ಕೊಂಬು ಗುರ್ದುನೆ.
ಉರ್ದುನೆ.
ಅವು ನೈಸ್ ಆಪುಂಡು. ಬತ್ತುದು ಪಿರ ಎಣ್ಣೆ ಪೂಜುನಿ, ಚಕ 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 ಆಪುಂಡು. ಇತ್ತೆ ಪೂರ ಅರ ಪಾಡ್ದು ಪೂರ ಮಲ್ಪುವ ನಮ್ಮ. ಬೊಕ ಎರ್ಲೆನ ಅಪಗ ಅಂಬಿಲ ಪತ್ತೆದನು ಜಾಸ್ತಿ ಇಜ್ಜಿಂಡ ಇರೆಗ್ ದತ್ತುಂಡ ಪಕ್ಕ ಮೇಡ್ದು ಐತ ಮಣ್ಣು ಬುಡ್ಪುಜಿ. ಐಕ್ ಪೂರ ಪೊಯ್ಯೆ ಪಾಡ್ದು ಉರ್ದುನಿ. ಎರ್ಲೆಗ್ ಮೆಯಿ ಸ್ವಚ್ಛ ಆಪುಂಡು ಅಪಗ. ಬೊಕ ಬಾರಿ ಶೋಕು ನಿದ್ರೆ ಮಲ್ಪುವ ರಾತ್ರೆ ಪಲ ಎಡ್ಡೆ ಬುರ್ದು ಬಂಜಾರ ಕೊರೊಡ್ಲ ಬಂಜಿಗ್ ಶೋಕು ಜೆತೊನುಬ. ಮಾತ ಎಂಕ್ಲು ಮಾತ ತೂಯಿನವು ಅನುಭವ ಅಂಚ.
ವಿಡಿಯೋ ತೂದು ಏರಲ್ಲ ಹೊಸ ಜವನೆರೆಗ್ ಕಟ್ಟುನಕ್ಲೆಗ್ ಉಪಕಾರ ಆಂಡ ಅವ್ವೇ ನಮಕ್.
ನೇಡ್ದು ಪೂರ ಉಪಕಾರ ಆಪುಂಡು. ಬೊಕ ಇತ್ತೆ ಆಧುನಿಕ ಯುಗ ಬತ್ತದ ಆತುಂಡು. ಐಕ್ ಬೋಡಾಪುನಂಚಿನ ಇತ್ತೆ ಪೂರ ಇಂಗ್ಲಿಷ್ ಮೆಡಿಸಿನ್ ತಿಕ್ಕುಬ, ಪೊಸ ಪೊಸ ವ್ಯವಸ್ಥೆಲು ಉಂಡು. ಐಕ್ ನೇನೆ ಬರೊಡುಂದತ್. ಆಂಡ ಎಂಕ್ಲ ಕಾಲದಕ್ಲು ಇಂಚ ಮಲ್ತೊಂದಿತ್ತೆರ್ ಅಂದ್ ಪನಿಯರೆ ಅತ್ತಿ ಅತ್ತಿ. ಇಂದೆ ಉಂದು ಕೊಂಬು ಮುಟ್ಟಾಂಡ ಅಗೆಲ ಮಲ್ಪೆರೆ. ಉಂದು ಇಂಚ ಥ್ರೆಡ್ ಟೈಪ್ ಉಂಡು. ನೇನೆ ಕೊಂಬುದ ಕೊಡಿಕಿಂಚ ಪಾಡ್ದು ಈ ಕೊಡಿಲ ಪಾಡುನಿ. ನಡುಟು ನೆಟ್ ಟೈಟ್ ಮಲ್ಪುನೆ. ಅಪಗ ಒಂದು ಅಗೆಲ ಆಪುಂಡು, ಮಿತ್ತು ಮಿತ್ತು ಪೋಪುಂಡು. ಅವು ದಿನಕ್ಕೊಂಜಿ 6 ಗಂಟೆ 5 ಗಂಟೆದ ಪೊರ್ತು ಮಾತ್ರ ಪಾಡ್ಯರೆ. ಉಂದು ದುಂಬುಡ್ದು ಇತ್ತುಂಡು. ದುಂಬು ತಲಕೆಲ ದೀದ್ ಕಟ್ಟೊಂತೀರು. ಉಂದು ಇತ್ತೆ ಎಂಕುಲು ಆ ದುಂಬುದ ಅನುಭವವನ್ನು ತೂದು ಮಲ್ಪೈನೆ. ಅಂಡ ಪ್ರಯೋಜನ ಬತ್ತುಂಡು, ಸುಮಾರು ಜನಕ್ಕೆ ಕೊರ್ತೇನೆ ನೇನು.
ಕೊಂಬುನು ಅಗಲ ಮಲ್ಪೆರೆ.
ಕೊಂಬುಲ ನಾಕ ಮುಟ್ಟ ಬತ್ತಿನ ಕೊಂಬುಲು ಇಂಚ ಅಗೆಲ ಮಲ್ಪುನೆ. ನೇನು ಪಾಡ್ದು ಒಂಜೊಂಜೇ ಪಾಯಿಂಟ್ ಮಲ್ಲ ಮಲ್ತ್ ಹೋಪುನೆ.
ಎಂಚ ಬೋಡು ಅಂಚ.
ಅಂಚ ಅಂಚ. ಬೊಕ ಎರ್ಲು ಬುಡ್ಪುಜ ಒಂತೆ ಹಠ ಕಟ್ಟು ಬಾ.
ಜನ ಬೋಡ ಐಕ್.
ಪಾಡ್ಡು ಬಾರಿ ಇಂದು ಆಪುಂಡು. ಇತ್ತೆ ಮುರಾನಿ ಮುಲ್ಲ ಶೆಟ್ರವರ ಪಾಡ್ದೆರ್. ಹೊರ ಒಂಚೂರು ಅಬತ್ತರ ಗಟ್ಟಿ ಪಂಡ ಐಕೊಂಜಿ ಹಿಂಸೆ ಲೆಕ್ಕ ಆಪುಂಡು, ದಾದನ ಪತಿ ಲೆಕ್ಕ ಆಪುಂಡು. ಚವ್ವಂಚ ಎಂದು ದುಂಬು.
ದಾಕಲ್ನ ಉಂದು ಮೂಂಕು ಸುರಿಪುನ ಒಂದು. ಉಂದು ಮೂಂಕು ಸುರಿಯರೆ. ನೆಕ್ ಇಡೆಗ್ ಬಲ್ಲು ಪಾಡ್ದು ವಾಪಸ್ ನೇನು ಕಟ್ಟರೆಂಡು. ನೇನು ಇಂಚ ಕಟ್ಟುನೆ.
ಪಂಡ ಮೂಂಕು ಒಟ್ಟೆದ ಪೇರ ಪನ್ಪುನ.
ಹೊಸತ್ತು ಹೊಟ್ಟೆ ದೆಪ್ಪುನೆ ಎಂದು ಕಾಲಿಂದು.
ಇಂದು ಅಪಘಾತ.
ಉಂದು ಇತ್ತೆ ಪೂರ ಡಬ್ಬನ್ ಪೂರ ಉಂಡು, ಬೇತೆ ಬೇತೆ ಸಲಕರಣೆ. ಉಂದು ಮರತ್ತ.
ದುಂಬು ಯೂಸ್.
ಅಂದಂದು ಯಾನೊಂದು ಇತ್ತೆ ಓಲ ಅಟ್ಟೋಡಿ ಇತ್ತು ಮುರಾನಿ ಮಾತ ದೆತ್ತೈಕ ಮಂಜಲ್ ಪೂರ ಕೊರ್ನಿ.
ಪೂರ ದಬ್ಬ ನಡೆ.
ಡಬ್ಬ ನಡೆ ಮನ್ಪುನೆ. ಎಂದು ಬಾರಿ ಪರಾಕ್ದ ಒಂಜಿ 25 ವರ್ಷ ಆವು. ಒಂದು ಸುರೂಕು ಇಂಚ ಎರ್ಲೆನ ಕೊಂಬುನು ಕೊಯ್ಯರ ಮಲ್ಪೆತಿತ್ತು. ಉಂದು ಕೊಂಬಾತುಂಡು ದಾಲ ಇಜ್ಜಿ ನೆಟ್ಟು. ಅಣ್ಣ ಜಸ್ಟ್ ಏನಾರು ನಿಕ್ಲೆ ತೋಜಾರ ತಕ್ಕಗ್ ಪತ್ತೊನ್ನೆ.
ಇತ್ತೆ ಪೂರ ವೈಟ್ ಎಂಚ ಆಪುಂಡು?
ಇತ್ತೆ ಪೂರ ಹೊಸ ಹೊಸ ತೇತ್ಲ ತಿಕ್ಕೊಂಡು, ಎಡ್ಡೆ ಸ್ಟೀಲ್ ದ ಏತ ಅರಾಲ ತಿಕ್ಕೊಂಡು. ಉಂದು ಪೂರ ನನೊಂಜಿ ಎಂಚಿನ ಗೊತ್ತುಂಡಿ, ಎಂಕ್ಲೆಗ್ ಮಾನಿಡೊರಿ ಶ್ರೀನಿವಾಸ ಮಡಿವಾಲ್ ಉಲ್ಲೇರು. ಆರ್ಡ ಮಸ್ತ್ ಸಲಕರಣೆಲು ನನಲ ಉಂಡು ಇಂಚಿನ. ಆರು ಒಂಜಿ 15 ವರ್ಷ ಮರತ ಬೇರ ಮಲ್ತನಾರು. ಎಂಕ್ಲೆ ದಾಲ ಅಗತ್ಯ ಬೂರ್ಂಡ ಆರ್ಡ ಒಂಜಿ ಎಲ್ಲಿ ಸುತ್ತು ಕೊನೊಪೆದ. ಇತ್ತೆ ಇತ್ತೆಲ ಉಲ್ಲೇರಾರು. ಇತ್ತೆ ಸಾಧಾರಣ 75 80 ವರ್ಷ ಮುಟ್ಟ ಒಂದು ಬತ್ತುಂಡು. ಬಾರಿ ಆರೋಗ್ಯವಂತಿ. ಆರ್ಡ ಕೆಲವು ಸಲಕರಣೆಲು ಇಪ್ಪ ಎಂಕ್ಲ ಅಲ್ಪ ಪೋದು ಕನಪ್ಪ. ಇತ್ತೆ ಅತ್ತ ಅಗತ್ಯ ಬೂರುಜಿ. ಬೊಕೊಂದು ಎರುತ್ತ ಪಾಡ ದೆಪ್ಪೆರೆ ಬಾರಿ ಸೂಕ್ಷ್ಮ ಇಂಚ ಬೊಟ್ಟುದು ದೆಪ್ಪುನಿ. ನೆಟ್ ಬೊಟ್ಟು ನಲಂಚಿನ ಇಂದು ಪೂರ ಮರಲೆ ಇಂದು ಮಾತ್ರ ಕರ್ಪ. ನೆಟ್ಟೊಂಜಿ ಬಾರಿ ನ್ಯಾಕ್ಡ್ ಬೊಟ್ಟುಡು ಅಪಗ ಪೂರ.
ಇನ್ನು ಪೂರ ಅಪಗದ.
ಅಪಗದ ಅಪಗದ ಇನಿ ಕೊಡದ ದಲ ವರ್ಷ ಐಟ್ ಒರಿನ ಒಂಜಿ ಕೂಂಜಿ ಮತ್ತೆ ಒರಿಪುನ ಒಂಜಿ ಸೈಡ್ ಪೂರ. ಐನ್ ಇಂಚ ಇಕ್ಕುಲ್ಡ್ ಪಾಡ್ದು ಇಂಚ ಮಾತ ದೆಪ್ಪುನೆ. ಐತೆ ಈ ಉಗುರು ಮಾತ ದೆಪ್ಪುನಾಗ ಪಾಡ ದೆಪ್ಪುನೆ ಪನ್ಪೆರ್ ಐಕ್. ಆಯ್ತಾ ಬರೀಟ್ ದಲ ಚೂರು ತಿಕ್ಕೊಂಡು ಎಂಕ್ಲೆ ನೆಕ್ ತಿಕ್ಕ. ಅಂದಲ ನೇಲ್ ಕಟ್ಟರ್ ಲೆಕ್ಕನೆ ಅಂದ ಅಂದ ಅಂದ. ಉಂದು ಅಪಗದ ನೆಕ್ಕದಾಲಂಜಿ ಎನ್ನಲೆ ಕೊಡದಲ್ಲ ಒಂಜಿ 17 15 ವರ್ಷ ಆವು. ಪಿರಂದು ಕೊಂಬು ಕೊಂಬುದ ಕೊಡಿ ರಟ್ಟಂಡ ಎಂದು ನೆಟ್ಟ ಅರ ಪಾಡ್ನಿ. ದುಂಬುದ ಅರ ಅಂದು ನೆಟ್ಟ ನೈಸ್ ಮನ್ಪೆರೆ ಆಪುಂಡು. ನೇನಿಂಚ ಕೊಡಿಕ್ಲ ಪಾಡ್ನಿ, ಇಂಚ ಸೈಡ್ಗ್ಲ ಇಂಚ ಅರೆಪ ನಮ್ಮ. ಉಂದುಲ ಇಂಚಿನ ಎಲ್ಯ.
ಅವು ಲೈಕ್.
ಉಂದುಲ ಐಕ್ಕಿ ಉಂದು ಮಾತ ಸೂಕ್ಷ್ಮದಾಲ ಐತ ಕೊಂಬುದ ಮಿಂಚ ಒಂಜಿ ಚೋಲಿದ ಲೆಕ್ಕ ಮಿನಿ ಬರ್ಪುಂಡು ಪಾರೆ ಬತ್ ಲೆಕ್ಕ. ನೇನಿಂಚ ದೆಪ್ಪುನೆ ಇಟ್ಟು. ಪಿರಂದು ಇತ್ತು ಉಂದುಲ ಇತ್ತೆ ಇತ್ತೆ ಏತ್ಲ ತಿಕ್ಕೊಂಡು. ಅಂಡ ಉಂದು ಅಪಗದನಿ ಇನಿ ಕೊಡೆದತ್ತು ಇರೆ ತೂನಾಗನೆ ಗೊತ್ತಾಪುಂಡು. ನೆಟ್ಟುಲ ರಡ್ಡು ಬಾಯಿ ಇಪ್ಪುಂಡು. ನೆಟ್ಲ ಇಂಚಿನ ಜಾಗೃತಿಡ್ ಕೊಯ್ಪುನಂದಂಡ ಇಂಚಿನ ಮಾತ ಆಪುಂಡು. ತೆಪ್ಪೆರೆ ಪೂರ ಮಲ್ಪೆದ.
ಇಂದು ಪೂರ ಅಪಗದನೆ.
ಉಂದು ಪೂರ ಅಪಗದ ಸಾಮಗ್ರಿ ಒರಿದನೆ ನಾನ ಏತ್ ಸಾಮಾನು ಇತ್ತುಂಡದನ್ನ ಗೊತ್ತುಜಿ ಎಂಕ್ಲೆಗ್. ಉಂದು ಮುದಕಲ ಅಂದು ಒರಿದನ ಪಂಡ ಅವು ಒಂಜಿ ಎಂಕ್ಲೆಗ್ ಈ ಎರ್ಲೆನ ಚಾಕ್ರಿ ಮಾತ್ರ ಮುಖ್ಯ ಅಂದತ್ತು. ಅಪಗ ಕೆಲವು ಇರೆಗ್ ಒಂಜೊಂಜಿ ಎರ್ಲೆಗ್ ದೃಷ್ಟಿ ಆಪುನ ಅಂದ್ಲ ಉಂಡು, ಸೋಂಕು ಆಪುನ ಅಂದ್ಲ ಉಂಡು. ಐಕ್ ಮಾತ ಕೆಲವು ಮಂತ್ರಾದಿನಕ್ಲು ಬೋಡು. ಎಂಕ್ಲ ಅಲ್ಪ ಇತ್ತೆರ್ ಪೂರ ಮಂತ್ರಾದಿನಕ್ಲು. ಒಂಜಿ ಮೋನ್ ಬ್ಯಾರಿಂದ್ ಇತ್ತೆರ್. ಆರ್ ಪೂರ ನೂಲು ಕಟ್ಟೊಂದು ಇತ್ತೆರ್. ಬೊಕ್ಕ ಮಂತ್ರಿಸದ್ ಕಟ್ಟುನೆ ಅಂದಂದು. ಬೊಕ ಇರೆ ಪೊಸ ಎರ್ಲು ಕೊನತ್ತುಂಡ ನಮ್ಮ ಕಿದೆ ಸೇರ್ಸಾರೆ ದುಂಬೈಕ್ ಒಂಜಿ ಕುರ್ದಿ ನೀರು ಪೂರ ಮೈಪೆರೆ ಉಂಡು. ಕುರ್ದಿ ನೀರು ಫಸ್ಟ್ ಐನು ಶುದ್ಧ ಮಲ್ಪುನು. ಪೇದಲ ಸಾದಿದ ಬಣ್ಣಗ ಅತ್ರ ಅಲ್ಪದಾಲ ಇತ್ತುಂಡ ಅವು ಮಾತ್ರ ಮೂಢನಂಬಿಕೆ ಅಂದತ್ತು, ಅವು ಪಕ್ಕಾ ಗ್ಯಾರಂಟಿ. ದಯ ಪಂಡ ಇತ್ತೆ ಕಂಬ್ಳಡ್ ಮಂತ್ರಾದಿನಕಲ್ನ ಏತ್ಲ ಚಾಣಕ್ಯತ ಉಂಡೈಟ್ ಮಲ್ಪುವೆರ್. ಅಪಗದ ಕಾಲಡ್ಲ ಇಜ್ಜಂದ ಅಪಗ ಉಂಡು. ಯಾನ್ ಐಕ್ ಪನಿಯರ ಮಲ್ತನೆ. ನನೊಂಜಿ ಇತ್ತುಂಡು ಒಂಜಿ ಎಂಕ್ಲ ಅಲ್ಪ ಒಂಜಿ ಬಲ್ಯ ಪನ್ಪುನ ಅಲ್ಪ ಒಂಜಿ ಜರ್ಮಿಯವ್ರು ಬುಲವನ್ ಪನಾರ್ ಇತ್ತೆರ್. ಆರು ಈ ಎರ್ಲೆಗ್ ದಪ್ಪುನ ಎರ್ಲೆಗ್ ಪೂರ ಪುಗೆಲ್ ಬರ್ಪುನೆ ಉಂಡು. ಎರ್ಲೆಗ್ ಗಿಡದೆರ್ನ ಎರ್ಲ ಬರ್ಪುಂಡು, ಒಂಜಿ ದಪ್ಪ ಆಪುನೆ, ಅಡಿಗೆ ಕಲ್ಲುದ ಲೆಕ್ಕ ಆಪುನೆ. ಅಪಗ ಬೇನೆ ಪಂಡ ಕಂಡ ಬಟ್ಟೆ ಬೇನೆ. ಏರು ಏರು ಪಂಡ ತಾಡುಜಿ ಪಂಡಂಡ್ಲ ಎರು ತಾಡುಂಡು ಪಂಡ ಐಕ್ ಆತ್ ಬೇನೆ ಇಪ್ಪುಂಡು. ಐಕ್ ಈ ಪಂಜಿದ ಎಣ್ಣೆ ಮಲ್ತುದು ಬಚ್ಚಿರೆನ ಐತ ಮೇಲ್ಗ್ ಪತ್ತದು ಉಡುಪುನೆ ಪಂಜಿದ ಎಣ್ಣೆ. ಅವು ಮಾತೆರ್ಲ ಇಪ್ಪುಜಿ. ಅಪಗ ಬಾರಿ ಬಾಂಧವ್ಯದ ಜೀವನ, ಮಾತೆರ್ಲ ಒಂಜಿ ಒಡಂಬಡಿಕೆ. ಬೊಕ ಮಾತ ಐಟ್ ಆಯೆಂಬೆಂದ ಪನಿಯರ ಇಜ್ಜಿ ಏರ್ಲ ಮಾತೆರ್ಲ ಒಂಜಿ ಸಾಕಾರ ಮಲ್ತೊಂದು. ಈ ಕೂಡುಕಟ್ಟದ ಇಲ್ಲು ಪಂಡ ಅಂಚೆನೆ ಮಾತೆರ್ಲ ಸೇರೊನ್ ಬೀರ್ ಮಾತೇಕ್ಲ. ಒಂಜಾರು ಮೋನ್ ಬೇರಿಂದ ಪನ್ಪುನಾರು ಮರ್ದು ಬರ್ರೆ ಅರ್ಪಿದೀರ್. ಈ ಜರ್ಮಿಯವ್ರು ಪೂರ ಪನ್ಪುನಾರು ಐತೆ ಪಂಜಿದ ಎಣ್ಣೆ ಬತ್ತ ಅರ್ಪಿದೀರ್. ಈ ವಜ್ರಣ್ಣೇರ್ ಪನ್ಪುನಾರು ಐಕ್ ಬಾಕಿದ ಪೂರ ಶುದ್ಧ ಮಲ್ಪುನೆ ಅವು ಒಂದೊಂದು ಮಾತೆರ್ಲ ಸೇರ್ದು ಪೂರ ಮಾತೆರ್ಲ ಸೇರ್ದು ಒಂಜಿ ಎಡ್ಡೆ ಒಂದು ಅಂಚ ಮಾತ ಅಂಚ ಪೂರ ನಡತದಿನ ದುಂಬು. ಎಂಕಲ್ನ ಅನುಭವ ಆತ್ ಮಾತ ನೆನಪುಂಡು. ನಾನಲ ಸುಮಾರು ಇಪ್ಪು ಪಾತೆರ್ರ ಪೋಂಡ ಅಂಡ ಎಂಕ್ ಗೊತ್ತಿಪ್ಪುನ ಇತ್ತದ ಮಟ್ಟಡ ಆತಿ.
ಸರ್, ಈತ್ ಬರ್ತು ಪಾತೆರಿಯರ್ ಒಂಜಿ ಕೂಟಕ್ಕೆ ಬತ್ತದ ಆಜಿ 7 ವರ್ಷ ಆಂಡಲ ಇರೆಗ್ ಇರ್ನ ಹಿರಿಯರ್ನ ಕಾಲದ ಕಂಬಳಗ್ ಬೋಡಾಯಿನ ಒಂಜಿ ನಾಲೆಜ್ ಪೂರ ಇಪ್ಪುನಾರ್. ಅವತ್ತಂದೆ ಇರ್ನ ಹಿಸ್ಟ್ರಿ ಪಂಡರ್ ಅವತ್ತಂದೆ ಬಾರಿ ಇಂಪಾರ್ಟೆಂಟ್ ಅದು ಕಂಬಳಗ್ ಇದ ಬರ್ಪುನ ಇರ್ಲೆಗ್ ದಾದ ಪೂರ ಹುಷಾರು ಜನ ಅಪ್ಪುಂಡು, ಐಕ್ ಬೋಡಾಯಿನ ಒಂಜಿ ಉಪಾಯ ಪಂಡ ಐಕ್ ಎಂಚ ಐನ್ ಗುಣ ಮಲ್ಪೊಲಿ ಆ ಒಂಜಿ ಹುಷಾರು ಜನ ತತ್ತುನ ಮಿನಿ ಬೊಕ್ಕ ಇರಡ್ ಇಪ್ಪುನ ಸಲಕರಣೆಲ್ಲ ನಮ್ಮ ವೀಕ್ಷಕರಿಗೆ ತೆರಿಪದು ಕೊರಿಯರ್. ಇರೆಗ್ ಎಂಕಲ ಚಾನೆಲ್ ಪರವಾದ್, ವೀಕ್ಷಕರ ಪರವಾದ್ ಮಸ್ತ್ ಧನ್ಯವಾದ. Thank you so much.
Thank you, thank you.
Okay sir.